ಮೊನ್ನೆ ಆಪರೇಷನ್ ಸಿಂಧೂರ ನಡೆದಾಗ ಪಾಕಿಸ್ತಾನಕ್ಕೆ ಯಾರೆಲ್ಲ ಸಹಾಯ ಮಾಡಿದರೆಂಬುದು ಎಲ್ಲರಿಗೂ ಗೊತ್ತು. ಅದರ ಬಗ್ಗೆ ಭಾರತದ ಬಳಿಯೂ ಸಾಕ್ಷ್ಯಾಧಾರಗಳು ಸಿಕ್ಕಿದೆ. ಟರ್ಕಿ ಪಾಕಿಸ್ತಾನಕ್ಕೆ ಡ್ರೋನ್ ಕೊಟ್ಟರೆ ಚೀನಾ ಪಾಕಿಸ್ತಾನಕ್ಕೆ ಮಿಸೈಲ್ ಡ್ರೋನ್ಗಳನ್ನು ಕೊಟ್ಟಿತ್ತು. ಹಾಗೆ ಎಚ್ ಕ್ಯೂ ನೈನ್ ಎಂಬ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೂಡ ಕೊಟ್ಟಿತ್ತು. ಭಾರತ ಯಾವುದೇ ದಾಖಲಿಲ್ಲದೆ, ಯಾವುದೇ ಆಧಾರ ಇಲ್ಲದೆ ಹೇಳಿಕೆಯನ್ನು ಕೊಡಲ್ಲ. ಅದೇ ರೀತಿ ಮೊನ್ನೆ ಭಾರತದ ಟಾಪ್ ಸೇನಾ ಕಮಾಂಡರ್ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಈ ಆಪರೇಷನ್ ಸಿಂಧೂರ ನಡೆಯುವ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಚೀನಾ ಸಹಾಯ ಮಾಡಿದೆ, ಚೀನಾದ ಸ್ಯಾಟಲೈಟ್ ನೆಟ್ವರ್ಕ್ ಅನ್ನು ಪಾಕಿಸ್ತಾನಕ್ಕೆ ಪ್ರೊವೈಡ್ ಮಾಡಿದೆ ಅಂತ ಹೇಳಿದ್ದಾರೆ. ಪಾಕಿಸ್ತಾನದ ಬಳಿ ಹೇಳಿಕೊಳ್ಳುವಂತಹ ಈ ಮಿಲಿಟರಿ ಸ್ಯಾಟಲೈಟ್ಗಳು ಇಲ್ಲ. ಅವರು ಹೆಚ್ಚಿದನ್ನು ಚೀನಾವನ್ನೇ ನಂಬಿಕೊಂಡಿದ್ದಾರೆ. ಮೊನ್ನೆ ಆಪರೇಷನ್ ಸಿಂಧೂರ ನಡೆಯುತ್ತಿರುವ ಸಂದರ್ಭದಲ್ಲಿ ಗಡಿಯಲ್ಲಿ ಆಗಿರುವ ಬದಲಾವಣೆ ಇರ್ಬೋದು, ಏರ್ಬೇಸ್ನಲ್ಲಿ ಆಗಿರುವಂತಹ ಬದಲಾವಣೆ ಇರ್ಬೋದು, ಹೀಗೆ ಪ್ರಮುಖ ಕೆಲವೊಂದು ವರದಿಗಳನ್ನು ಚೀನಾ ಪಾಕಿಸ್ತಾನಕ್ಕೆ ನೀಡಿದೆ. ಇನ್ನು ಈ ವಿಚಾರದ ಬಗ್ಗೆ ಚೀನಾ ಸುಳ್ಳು ಹೇಳುತ್ತಿದೆ. ಚೀನಾದ ವಿದೇಶಾಂಗ ಇಲಾಖೆ ಹೇಳುತ್ತಾರೆ, ನಮ್ಮ ಹಾಗೂ ಪಾಕಿಸ್ತಾನದ ಜೊತೆ ಸ್ನೇಹ ಸಂಬಂಧವಿದೆ, ಈ ಮೂರನೇ ರಾಷ್ಟ್ರ ವಿರುದ್ಧ ನಾವು ಎತ್ತಿಕಟ್ಟಲು ಪ್ರಯತ್ನ ಪಟ್ಟಿಲ್ಲ ಅಂತ ಚೀನಾದ ವಿದೇಶಾಂಗ ಹೇಳಿದೆ. ಇನ್ನು ಅದರ ಜೊತೆಗೆ ಪಾಕಿಸ್ತಾನವು ಕೂಡ ಹೇಳಿದೆ, ಭಾರತದ ವಿರುದ್ಧ ಸಂಘರ್ಷದಲ್ಲಿ ಮೂರನೇ ರಾಷ್ಟ್ರ ನಮಗೆ ಸಹಾಯ ಮಾಡಿಲ್ಲ ಅಂತ ಈ ಕಡೆ ಪಾಕಿಸ್ತಾನ ಕೂಡ ಹೇಳುತ್ತಿದೆ. ಈ ಎರಡು ರಾಷ್ಟ್ರಗಳನ್ನು ಯಾವತ್ತೂ ನಂಬಲು ಸಾಧ್ಯವಿಲ್ಲ. ಚೀನಾವಾಗಲಿ ಪಾಕಿಸ್ತಾನವಾಗಲಿ ಇವರು ಸತ್ಯವನ್ನೇ ಒಪ್ಕೊಳ್ಳುವುದಿಲ್ಲ. ಆದರೆ ಭಾರತಕ್ಕೆ ಎಲ್ಲ ವಿಚಾರ ತಿಳಿದಿದೆ. ಇದರ ಬಗ್ಗೆ ಭಾರತದ ಸೇನಾ ಮುಖ್ಯಸ್ಥರು ಹೇಳುತ್ತಾರೆ, ಅಮೆರಿಕಗೆ ಇಸ್ರೇಲ್, ಚೀನಾಗೆ ಪಾಕಿಸ್ತಾನ ತಮ್ಮ ಆಯುಧಗಳನ್ನು ಟೆಸ್ಟ್ ಮಾಡಲು ಈ ರಾಷ್ಟ್ರಗಳನ್ನು ಬಳಸುತ್ತಾರೆ. ಇಲ್ಲಿ ಚೀನಾ ಓಪನ್ ಆಗಿ ಒಪ್ಕೊಳ್ಳಲ್ಲ. ಅಕಸ್ಮಾತ್ ಒಪ್ಕೊಂಡ್ರೆ ಭಾರತ ಚೀನಾದ ವಿರುದ್ಧ ಇನ್ನಷ್ಟು ಆಕ್ರಮಣಕಾರಿ ನೀತಿಯನ್ನು ಅನುಸರಿಸಬಹುದು ಅಂತ ಚೀನಾ ಭಾವಿಸುತ್ತಿದೆ. ಭಾರತ ಹಾಗೂ ಚೀನಾದ ನಡುವೆ ಒಳಗಿಂದೊಳಗೆ ಈ ಮುಸುಕಿನ ಗುದ್ದಾಟ ನಡೆಯುತ್ತಲೇ ಇದೆ. ಚೀನಾದ ಆರ್ಥಿಕತೆ ಹಾಳಾಗುವ ಕಾರಣದಿಂದಾಗಿ ಅವರು ನೇರವಾಗಿ ಯುದ್ಧ ಮಾಡಲ್ಲ, ಇನ್ನೊಂದು ರಾಷ್ಟ್ರದ ಮುಖಾಂತರ ಯುದ್ಧ ಮಾಡುವ ಹಾಗೆ ಮಾಡಿಸುತ್ತಾರೆ. ಅದಕ್ಕೆ ಅವರು ಪಾಕಿಸ್ತಾನವನ್ನು ಬಳಸಿಕೊಳ್ಳುತ್ತಾರೆ. ಈ ಎಲ್ಲ ವಿಚಾರದ ಬಗ್ಗೆ ಭಾರತಕ್ಕೂ ಗೊತ್ತೇ ಇದೆ. ಭಾರತವು ಚೀನಾಗೆ ತಿರುಗೇಟು ಕೊಡಬೇಕಾದರೆ ನಾವು ಕೂಡ ತೈವಾನ್ನ ಜೊತೆಗೆ ಹೆಚ್ಚಿನ ಸಂಬಂಧ ಹೊಂದಬೇಕು. ಚೀನಾ ಹೇಗೆ ನಮ್ಮ ಜೊತೆ ವರ್ತಿಸುತ್ತಿದೆ ಅದೇ ರೀತಿ ನಾವು ಅವರ ಜೊತೆ ವರ್ತಿಸಬೇಕು.